Navilu Entertainment ನ ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ರಚನಾ ಬಿಎಚ್ ನಿರ್ಮಾಣದ ಬಿಕೆ ಹರೀಶ್ ಕುಮಾರ್, ಮಂಜುನಾಥ್ ಪಿಳ್ಳಪ್ಪ ಜೋಡಿ ನಿರ್ದೇಶನದ ಅನಾವರಣ ಚಿತ್ರ ಇದೇ December 1ಕ್ಕೆ ತೆರೆ ಕಂಡಿದೆ. ಅರ್ಜುನ್ ಯೋಗಿ, ಸಾರಿಕಾ ರಾವ್, ಗೌರೀಶ್ ಅಕ್ಕಿ, ನಂದಗೋಪಾಲ್, ಹೊನ್ನಾವಳಿ ಕೃಷ್ಣ ಹಾಗೂ ಅರವಿಂದ್ ಈ ಚಿತ್ರದ ಪ್ರಮುಖ ಕಲಾವಿದರು. ರುದ್ರಾನಂದ ಮತ್ತು ಅರುಣ್ ಕುಮಾರ್ ನಾಗರಾಜ್ ನಿರ್ಮಾಣ ಮಾಡಿರುವ ಶಶಿಕಾಂತ್ ಗಟ್ಟಿ ನಿರ್ದೇಶನ ಇರುವ ರಾಂಚಿ ಅನ್ನೋ ಥ್ರಿಲ್ಲರ್ ಚಿತ್ರ ತೆರೆ ಕಂಡಿದೆ. ಪ್ರಭು ಮುಂಡ್ಕೂರ್, ದಿವ್ಯಾ ಉರುಡುಗ, ಸುರೇಶ್ ಹುಬ್ಳಿಕರ್, ಉಷಾ ಭಂಡಾರಿ ಹಾಗೂ ಅರವಿಂದ್ ರಾವ್ ಇದರ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಭೂಷಣ್ ಕುಮಾರ್, ಪ್ರಣಯ ರೆಡ್ಡಿ ವಂಗ, ಕ್ರಿಶನ್ ಕುಮಾರ್ ಮತ್ತು ಮುರಾದ್ ಖೇತಾನಿ ನಿರ್ಮಾಣದ ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಅನಿಮಲ್ ಚಿತ್ರ ಬಿಡುಗಡೆಯಾಗಿದೆ. ರಣಬೀರ್ ಕಪೂರ್, ಅನಿಲ್ ಕಪೂರ್, ರಶ್ಮಿಕಾ ಮಂದಣ್ಣ, ಬಾಬಿ ಡಿಯೋಲ್ ಹಾಗೂ ಶಕ್ತಿ ಕಪೂರ್ ಇದರ ಪ್ರಮುಖ ಕಲಾವಿದರು. ಬಕ್ಸಸ್ ಮೀಡಿಯಾ ನಿರ್ಮಾಣದ ಅರವಿಂದ್ ಕೌಶಿಕ್ ನಿರ್ದೇಶನದ ಅರ್ಧಂಬರ್ಧ ಪ್ರೇಮಕಥೆ ಅನ್ನೋ ಕಾಮಿಡಿ ಲವ್ ಸ್ಟೋರಿ ಚಿತ್ರ ತೆರೆಕಂಡಿದೆ. ಅರವಿಂದ್ ಕೆಪಿ, ದಿವ್ಯಾ ಉರುಡುಗ, ಸೂರಜ್ ಹೂಗಾರ್ ಹಾಗೂ ಶ್ರೇಯಾ ಬಾಬು ಈ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ವೆಂಕಟಸ್ವಾಮಿ ಎಂ ನಿರ್ಮಾಣದ ವಿಧಾ ಆರ್ ನಿರ್ದೇಶನದ ಗಾರುಡಿಗ ಚಿತ್ರ ಬಿಡುಗಡೆಯಾಗಿದೆ. ರುಡ್ವಿನ್ ವೀರ್, ಮಾನಸ ಗೌಡ, ಅರ್ಚನಾ ಪಿಳ್ಳೇಗೌಡ ಹಾಗೂ ಸಂದೀಪ್ ರಾಜ್ಗೋಪಾಲ್ ಇದರ ಪ್ರಮುಖ ಕಲಾವಿದರು. ಸಿರೀಶಾ ಅಲ್ಲಾ ನಿರ್ಮಾಣದ ಸಸಿಧರ್ ರೆಡ್ಡಿ ಪರ್ಲಪಲ್ಲಿ ನಿರ್ದೇಶನದ ಶೋಷಿತೆ ಚಿತ್ರ ತೆರೆಕಂಡಿದೆ. ಜಾನ್ವಿ, ರೂಪಾ ರಾಯಪ್ಪ, ಪ್ರಶಾಂತ್ ಕುಮಾರ್ ರಾಮಸ್ವಾಮಿ, ಸಿಕಂದರ್ ಶೇಖ್ ಹಾಗೂ ದರ್ಶನ್ ವೆಂಕಟೇಶ್ ಈ ಚಿತ್ರದಲ್ಲಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮ್ಮ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.